ಟ್ರೇಲರಲ್ಲಂತೂ. ಸೊ ಅದನ್ನು ನಮ್ಮ ರತ್ನತೀರ್ಥ ಈ ಸಿನಿಮಾಲ್ಲಿ ಮಾಡಿ ತೋರಿಸಿದ್ದಾರೆ ಖಂಡಿತವಾಗ್ಲೂ. ನನ್ನ ಜೊತೆ ಸಾಕಷ್ಟು ದಿವಸಗಳು ಕೆಲಸ ಮಾಡಿದ್ದಾರೆ. ತುಂಬ ಹುಮ್ಮಸ್ಸಿರುವಂಥ ಒಬ್ಬ ಹುಡುಗ, ಸಿನಿಮಾ ಬಗ್ಗೆ ತುಂಬ ಪ್ರೀತಿ ಇಟ್ಕೊಂಡಿರೋಂಥ ಒಬ್ಬ ಹುಡುಗ. ಆ, ನಾವು ಸ್ವಾಮಿ ಸ್ವಾಮಿ ಅಂತೀವಿ, ಯಾಕಂದರೆ ರಾಘವೇಂದ್ರ ಸ್ವಾಮಿ ಆ, ಆಪ್ತ ಭಕ್ತ. ಸಿನಿಮಾ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಷ್ಟೇ ರಾಘವೇಂದ್ರ ಸ್ವಾಮಿ ಮೇಲೂ ಪ್ರೀತಿ ಇದೆ. ಅಲ್ಲೋಗಿ ವಾಲಂಟಿಯರ್ ಆಗಿ ಸಾಕಷ್ಟು ದಿವಸಗಳು ಕೆಲಸ ಮಾಡ್ತಾನೆ ರತ್ನತೀರ್ಥ. ಆ, ಒಬ್ಬ ಮನುಷ್ಯ ಯಾವುದನ್ನ ಎಷ್ಟು ಪ್ರೀತಿಸ್ತಾನೆ, ಅದಕ್ಕೋಸ್ಕರ ಎಷ್ಟು ಸಮಯ ಕೊಡ್ತಾನೆ, ಎಷ್ಟು ಪರಿಶ್ರಮ ಪಡ್ತಾನೆ ಅನ್ನೋದು ಆ ಮನುಷ್ಯ ನಡವಳಿಕೆಯಲ್ಲಿ ಗೊತ್ತಾಗುತ್ತೆ. ಸೊ ಅದು ರತ್ನತೀರ್ಥದಲ್ಲಿ ನಾನು ನೋಡಿದ್ದೀನಿ ಆ, ಸಾಕಷ್ಟು ದಿವಸಗಳಿಂದ. ಸಾಂಗ್ಸ್ಗಳನ್ನ ನೋಡಿ ಮೊದಲು ಸ್ವಲ್ಪ ಎಮೋಷ್ನಲ್ ಅದೇ. ಅಪ್ಪು ಅಣ್ಣನ ಮತ್ತೆ ತೆರೆ ಮೇಲೆ ತುಂಬ ದಿವಸ ಆದಮೇಲೆ ಈ ಥರ ನೋಡಿ ಅವ್ರ ಧ್ವನಿ ಕೇಳಿ ಸ್ವಲ್ಪ ಎಮೋಷ್ನಲ್ ಅದೇ. ಬಟ್ ಹಾರರ್ ಸಿನಿಮಾ ಅಂತ ಗೊತ್ತಾಗಿಲ್ಲ ನನಗೆ. ನಾನು ಯಾವುದೋ ಒಂದು ರೊಮ್ಯಾಂಟಿಕ್ ಸಿನಿಮಾ ಇಲ್ಲ ಟೈಟಲ್ ಕೇಳಿದಾಗ ಒಂದು ಕಾಮಿಡಿ ಸಿನಿಮಾ ಆಗಿರ್ಬೋದು ಅಂದ್ಕೊಂಡೆ. ಬಟ್ ಎಲ್ಲವೂ ಇರುವಂಥ ಒಂದು ಸಿನಿಮಾ ಥರ ಕಾಣಿಸ್ತಾ ಇದೆ. ಆ, ಇಡೀ ತಂಡಕ್ಕೆ ಒಳ್ಳೇದಾಗಲಿ. Best luck best luck the whole team. Cinema ದೊಡ್ಡ ಹಿಟ್ ಆಗಲಿ. ಆದಷ್ಟು ಬೇಗ ನನ್ನ ಡೈರೆಕ್ಟ್ ಮಾಡಲಿ Ratnatheertha. Thank you, thank you.
Thank you so much Prajwal Devaraj sir. Thank you so much ನಮ್ಮ ಟೀಮ್ನ ಸಪೋರ್ಟ್ ಮಾಡಿದ್ದಕ್ಕಾಗಿ. ಅಂತ ಎಲ್ಲವೂ ಕೂಡ ಹೌದು. So this sir, once again heartly welcome. ಹೇಗನ್ನಿಸ್ತು trailer ನಮ್ಮ ಟೀಮ್ ಬಗ್ಗೆ?
ಮೊದಲು ಅಣ್ಣನ ಒಂದು ಪ್ರಶ್ನೆ ಹೇಳ್ಬಿಡ್ತೀನಿ ಅಣ್ಣ. ಅದು ಯಾವುದೋ ಒಂದು ಸಿನಿಮಾಲಿ ಒಂಚೂರು ದೊಡ್ಡ ಪಾತ್ರ ಮಾಡ್ತಾ ಇದ್ದೀನಿ, ಮಣ್ಣಾಕ್ಬೇಡಿ. ಒಳ್ಳೆ ವಿಲನ್ ಹುಡುಗ ಅಂತ ಒಂದಷ್ಟು ಸಿನಿಮಾಗಳು ಕೆಲಸ ಮಾಡ್ತೀನಿ. ಈಗೂ ಪ್ರಜ್ಜು ಸರ್ ಹೇಳಿದ್ರು, ಸರ್ ನೆಕ್ಸ್ಟ್ ನಾನು ನೀವು ಕೆಲಸ ಮಾಡೋಣ ಅಂತ. ನೀವು ಹಿಂಗೆಲ್ಲ ಏನು ಹೇಳಿ ವದಂತಿ ಹಬ್ಬಿಸ್ಬೇಡಿ, ಕಷ್ಟ ಆಗುತ್ತೆ ನನಗೆ. ಅವನು ಹೀರೋ ಆದ್ನಂತಂದರೆ ಕೆಲಸ ಕಮ್ಮಿ ಆಗ್ಬಿಡುತ್ತೆ. ಆ, ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿಯಾಗಿದ್ದ ವಿಚಾರ ಅಂದರೆ ಅದೇ, ಆ, ನಮ್ಮ ರತ್ನತೀರ್ಥ ಸರು, ಸರ್ ನಿಮ್ಮ ಸಹಕಾರ ಬೇಕು, ನೀವೆಲ್ಲ ಬರಬೇಕು ಅಂತಂದರು. ಇಲ್ಲಿ ಬಂದಮೇಲೆ ಒಂದು ತುಂಬ ಖುಷಿ ಆಯಿತು. ಅಪ್ಪು ಅಣ್ಣನ ಆಶೀರ್ವಾದನೇ ಇದೆ ನಿಮ್ಮ ಸಿನಿಮಾಗೆ, ಅದಕ್ಕಿಂತ ದೊಡ್ಡ ಶಕ್ತಿ ಇನ್ನಿಲ್ಲ. ಖುಷಿ ಆಯಿತು. ಈ ರೀತಿ ಯಾವುದೋ ಒಂದು ರೂಪದಲ್ಲಿ ಅಪ್ಪು ಅಣ್ಣ ನಮಗೆ ಕಾಣಿಸ್ತಿರ್ತಾರೆ, ಅದೊಂದು ತುಂಬ ಖುಷಿ ಆಯಿತು. ಮತ್ತು ಈ ತಂಡದಲ್ಲಿ ನನಗೆ ರತ್ನತೀರ್ಥ ಅವರು, ರಿಷಿಕಾ ಅವರು, ಅಮೃತ ಅವರೆಲ್ಲ ತುಂಬ ಪರಿಚಯ. ಆ, ರಿಷಿಕಾ ಅವರು ನಾನು ಒಂಥರ ಅವಳಿ ಜವಳಿ ಥರ. ಯಾಕಂದರೆ ಸಿನಿಮಾ ಅನ್ನೋದು ತಾಯಿ ಅಂದರೆ ನಮ್ಮಿಬ್ಬರು ಜನ್ಮ ಒಟ್ಟಿಗೆ ಆಗಿದ್ದು ಟಗರು ಮೂಲಕ. ಮಿಕ್ದವ್ರಿಗೆಲ್ಲ ಹೆಸರಿತ್ತು. ನಾನು ಮತ್ತು ರಿಷಿಕಾ ಅವ್ರು ಬಂದಾಗ ಯಾರಿಗೂ ನಾವು ಗೊತ್ತಿರಲಿಲ್ಲ. ಟಗರು ಮುಗಿದ ಮೇಲೆ ನಾವು ಗೊತ್ತಿಲ್ಲ ಅನ್ನೋರೇ ಇರಲಿಲ್ಲ. ಆ ಥರದ್ದೊಂದು ಸಂಬಂಧ ನಮ್ಮಿಬ್ಬರದು. Thank you, thank you. ಇವತ್ತು ಖುಷಿ ಆಗತ್ತೆ, because ಒಂದು ಸಿನಿಮಾ ಲೀಡಾಗಿ ಮಾಡಿ ಅದಕ್ಕೊಂದಷ್ಟು ಅಭಿಮಾನಿಗಳು ಹುಟ್ಟೋದು ಅಥವಾ ಸಂಘಗಳು ಹುಟ್ಟೋದು ಅದು ನಾರ್ಮಲ್ ಆಗಿ ನೋಡಿದ್ದೀವಿ. ಒಂದು ಪಾತ್ರಕ್ಕೆ ಒಬ್ಬ ಬಂದು ಸರ್ ನಿಮ್ಮ ಅಭಿಮಾನಿ ಅನ್ನೋದೇ ಕಷ್ಟ ಈ ಕಾಲದಲ್ಲಿ. ಅಂಥದ್ರಲ್ಲಿ ರಿಷಿಕಾ ಅವರು ಅಭಿಮಾನಿ ಸಂಘಗಳು ಹುಟ್ಟಾಕೋ ಹಂಗೆ ಅದ್ರಲ್ಲಿ ಅಭಿನಯಿಸಿದ್ರಿ.
ಆ ಕೀರ್ತಿ ನಿಮ್ಮದು. ಖುಷಿ ಆಗುತ್ತೆ ನಿಮ್ಮನ್ನು ಇವತ್ತು ಹೀರೋಯಿನ್ ಆಗಿ ನೋಡೋದಕ್ಕೆ. ಮತ್ತು ರತ್ನತೀರ್ಥ ಅವ್ರು ನನ್ನ ಸ್ನೇಹಿತರು, ಆ, ಕೆಲವು ಸತಿ ತುಂಬ ಸತಿ ಮಾತಾಡಿದ್ದೀವಿ ಕೆಲವು ಸಿನಿಮಾಗಳ ವಿಚಾರವಾಗಿ, ಹಾಗಾಗಿ ಬಂದೆ. ಅಮೃತ ಅವರು ತುಂಬ ಚೆನ್ನಾಗಿ ಹಾಡು ಹೇಳಿದ್ದೀರಿ, ಡೈರೆಕ್ಷನ್ ಟೀಮಲ್ಲೂ ಕೆಲಸ ಮಾಡಿದ್ದೀರಿ, ಅವರು ನನ್ನ ಸ್ನೇಹಿತರು. ಒಂದು ಸಿನಿಮಾಗೆ ಹಾಡು ಹೇಳೋಕೋ ಮೂಲಕ ನಮ್ಮಿಬ್ಬರ ಪರಿಚಯ. ಸೊ ಎಂಟೈರ್ ಟೀಮ್ ಒಳ್ಳೇದಾಗಲಿ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ತುಂಬ ದೊಡ್ಡ ಸಕ್ಸಸ್ ಕಾಣಲಿ. Thank you. ಓ ದೋಸ ನಂಗೆ ಗೊತ್ತಾಗಿಲ್ಲ ಇದು ದೇವರಣ್ಣ. ಓ ಅದು ಉಪ್ಪಿ ಸರ್
ನಾನು ಅನೌನ್ಸ್ ಮಾಡಿದ್ದೇನೆ, ಅವ್ರು ಪೇಮೆಂಟ್ ಕಟ್ ಮಾಡ್ತಾರೆ ಆಮೇಲೆ ನಿಮಗೆ.
ಅಯ್ಯೋ ಸಾರಿ ಸಾರಿ, ನಾನು ನಾನು ಗಮನಿಸಿಲ್ಲ, ನಾವು ಆ ವಿಷುವಲ್ ನೋಡ್ತಾ ಕೂತಿದ್ದೆ. ಓ ಸಾರಿ ಸಾರಿ, ಚೆನ್ನಾಗಿದೆ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಆಡಿದ್ದಾರೆ. ನನ್ಗೆ ಗೊತ್ತಾಗಲಿಲ್ಲ, ನಾನು ವಿಷುವಲ್ ನೋಡ್ತಾ ಕೂತಿದ್ದೆ. ನಾನು ಆಮೇಲೆ ನಮ್ಮ ಇವರು ಆ್ಯಕ್ಟ್ ಮಾಡಿದ್ರಲ್ಲ, ಗಮನ ರಿಷಿಯರ್ ಸರ್ ಮೇಲೆ ಹೋಗ್ಬಿಡ್ತು. ಕ್ಷಮೆ ಇರಲಿ ಕ್ಷಮೆ ಇರಲಿ. ಓಕೆ, ಚೆನ್ನಾಗಿದೆ, ಚೆನ್ನಾಗಿದೆ ಹಾಡುಗಳು.
ಪಾಪ, thank you thank you Sudhi sir. ಇಲ್ಲ ಇಲ್ಲ, we can understand. ಇದೀಗ ಒಂದು ಬೊಕ್ಕೆ ಕೊಡೋದ್ರ ಮೂಲಕ ಕಾಕ್ರೋಚ್ ಸುಧಿ ಅವರಿಗೆ.
ಸಿನಿಮಾ ಮಾಡಿದೆ ರಾಕ್ಷಸ ಅಂತೇಳಿ. ಪ್ರಜ್ವಲ್ ಸರ್ ಹೆಂಗೆ ಅಂತಂದರೆ ಒಂಥರ ಪ್ರೀತಿಯ ಅಕ್ಷಯ ಪಾತ್ರೆ ಇದ್ದಂಗೆ. ಅವ್ರಿಗೆ ಒಂದ್ಸರಿ ಪ್ರೀತಿ ಹಾಕಿದ್ರೆ ಅದು ಡಬಲ್ ಡಬಲ್ ಆಗ್ತಾನೆ ಇರುತ್ತೆ. ಸೊ ಏನಕ್ಕೆ ಅಂತಂದರೆ ಇವತ್ತು ನಾನು ಹೊಸ ಸಿನಿಮಾ ನಿರ್ದೇಶಕ, ಒಂದೇ ಮತ್ತು ಸರ್ ಈ ಥರ ಬಂದು ಮಾಡಿಕೊಡಿ ಸರ್ ಅಂತಂದಕ್ಕೆ, ಸರಿ ಸ್ವಾಮಿ ನಿನಗೆ ನಿನಗಿಲ್ಲ ಅಂತೀರಾ ಅಂತ ಹೇಳ್ಬಿಟ್ಟು ಬಂದು ಮಾಡಿಕೊಟ್ರು. Sir thank you sir, thank you very much sir. Sudhi sir, ನಮ್ಮ ಸಾಂಗ್ಸ್ ಎಲ್ಲ ಕಳ್ಸಿಕೊಟ್ಟಿದ್ವಿ ಮತ್ತು ಅಮೃತ ಅವ್ರ ಕಡೆಯಿಂದನೂ ಮಾತಾಡಿಸಿದ್ವಿ. Thank you sir, thank you very much sir.
ಎಲ್ರಿಗೂ ನಮಸ್ಕಾರ. ಕೂತ್ಕೊಂಡೆ ಮಾತಾಡ್ಬೋದಾ? ಅಲ್ಲ, ಅದು ಕೇಳ್ಕೊಂಬಿಟ್ರೆ ಬೆಸ್ಟು. ಅಣ್ಣ ಒಂದು ನಿಮಿಷ ಮಾತಾಡ್ಬಿಡ್ತೀನಿ. ಇದು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಹಾಂ ಸರ್ ನಮಸ್ಕಾರ. ಆ, ಈ ಹಾರರ್ ಫಿಲ್ಮ್ಸ್ ನನ್ನ ಹುಡ್ಕೊಂಡು ಬರುತ್ತವೆ ಸರ್. ನಾನು ಎಲ್ಲಿದ್ದರೂ ಹುಡ್ಕೊಂಡು ಬರುತ್ತವೆ. ನನಗೆ ಮಾಡೋದಕ್ಕೂ ಭಾಳ ಖುಷಿ, ನನಗೆ ಭಾಳ ಉಲ್ಲಾಸವಾಗಿರುತ್ತೆ. ಅದೇನೋ ಅಂತಾರಲ್ಲ, ದೇವ್ರಿಗಿಂತಲೂ ದೈವ ದೈವನೇ ಜಾಸ್ತಿ ಕೈ ಹಿಡ್ದಿದೆ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ರತ್ನತೀರ್ಥ ಫಸ್ಟು ಕ್ಯಾರೆಕ್ಟರ್ನ ಎಕ್ಸ್ಟ್ರಾ ಹೆಂಗೆ ಅಂತಂದರೆ, ಒಂದು ಸುಮ್ಮನೆ ಕಾಮಿಡಿ ಟ್ರ್ಯಾಕ್ ಥರ ಅಲ್ದಿರ ಕಥೆಯಲ್ಲೇ ಸೆಂಟ್ರಲ್ ಐಡಿಯಾನಲ್ಲೇ ನನ್ನನ್ನು ಮುಖ್ಯವಾಗಿ ಫಿಟ್ ಮಾಡಿದ್ದಾರೆ. ಸ್ವಲ್ಪ ಹೇಳ್ತೀನಲ್ಲ, ನಾನು ಡೈರೆಕ್ಟರ್ ಇದರಲ್ಲಿ ಇದರಲ್ಲಿ ವೆಬ್ ಸೀರೀಸ್ನ ಡೈರೆಕ್ಟ್ ಮಾಡ್ತಾ ಇರ್ತೀನಿ. ಆ ಶೂಟಿಂಗ್ ಮಾಡುವಾಗ ಏನಾಯಿತು, ಅಲ್ಲಿನ ಎಪಿಸೋಡಿಂದ ಹಿಡಿದು ಏನೇನೆಲ್ಲ ಆಗತ್ತೆ. ಇಲ್ಲ, ನಾನು ಹೇಳ್ತೀನಿ.
ಸೊ ನಾನು ವೆಬ್ ಸೀರೀಸ್ನ ಡೈರೆಕ್ಟ್ ಮಾಡ್ತಾ ಇರ್ತೀನಿ. ನೋಡಿದ್ರಲ್ಲ ನೀವೇ, ನಾನು ತಿಂಡಿ ಮಾಡೋಕೆ ಹೋಗಿದ್ರೆ ಯಾರೋ ಡೈರೆಕ್ಟ್ ಮಾಡ್ತಾ ಇದಾರೆ ಅಲ್ಲಿ ಅಂತ. ಅಂದರೆ ಇನ್ನು ಎಷ್ಟು ಮಾತ್ರ ಅಲ್ಲಿ ನನ್ನ ಕ್ಯಾರೆಕ್ಟರ್ನ ಡಿಸೈನ್ ಯಾವ ರೀತಿ ಮಾಡಿರ್ತಾರೆ ವಿಶೇಷವಾಗಿ ವಿಚಿತ್ರವಾಗಿ ಅಂತ. ಹ್ಯೂಮರ್ ಆಗೂ ಇದೆ, ಎಮೋಷ್ನಲ್ ಆಗೂ ಇದೆ, ತುಂಬ ಎಕ್ಸೈಟ್ ಆಗುವಂಥ ಸೀನ್ಗಳಿವೆ. ತುಂಬ ಸ್ಟೈಲಿಶ್ ಆಗಿ ಡಿಸೈನ್ ಮಾಡಿದ್ದಾರೆ ನನ್ನ ಕ್ಯಾರೆಕ್ಟರ್ನ. Thank you Ratnatirtha sir, thank you. ಅವರು ಹೇಗೆ ಅಂತಂದರೆ whole and soul, one man one man army. ಈ ಸಿನಿಮಾದಲ್ಲಿ ಬರೀ ಡೈರೆಕ್ಷನ್ನಲ್ಲೇ ಅಲ್ಲ, ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿ ಪಾಯಿಂಟಲ್ಲೂ ಅವ್ರ ಇನ್ವಾಲ್ವ್ಮೆಂಟು, ಅವರೇ ಎಲ್ಲಾನು ಹೆಗಲ ಮೇಲೆ ಹಾಕ್ಕೊಂಡು ಮಾಡಿದ್ದಾರೆ. ಪಬ್ಲಿಸಿಟಿನೂ ಅಷ್ಟೇ, ಇವತ್ತಿನವರೆಗೂ ನಾನು ನೋಡಿರಲಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ, ಅಷ್ಟು ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಸಿನಿಮಾ ಚೆನ್ನಾಗಿ ರೀಚ್ ಆಗುತ್ತೆ, ಟ್ರೈಲರು ಚೆನ್ನಾಗಿದೆ. ಟ್ರೈಲರಲ್ಲಿ ಎಂಡಲ್ಲಿ ನಿಮ್ಮ ಶಾರ್ಟ್ ಹಾಕಿದ್ದೀನಿ ಸರ್, ನೀವು ಪ್ರೆಸ್ ಮೀಟಿಗೆ ಬರಬೇಕು ಅಂದರು. ಅಣ್ಣ ಇಲ್ಲದೇ ಇದ್ದರೂ ಬರ್ತೀನಣ್ಣ ಅಂತ ಹೇಳಿದೆ. ತುಂಬ thank you sir. ಆಮೇಲೆ ರಿಷಿಕಾ, ಈಚ್ ಆ್ಯಂಡ್ ಎವ್ರಿ ನೋಡಿ, ಅವಕಾಶ ಸಿಕ್ಕಿದ್ರೆ ಹಾಗೆ ಉಪಯೋಗಿಸ್ಕೊಂಡ್ಬಿಡ್ಬೇಕು ಅಂತೀವಲ್ಲ ಹಾಗೆ ಮೈನ್ಯೂಟ್ ಮೈನ್ಯೂಟ್ ಎಕ್ಸ್ಪ್ರೆಷನ್ಸ್ ತುಂಬ ಚೆನ್ನಾಗಿ ವರ್ಕೌಟ್ ಮಾಡಿದ್ದೀರಾ. ತುಂಬ ಆ ವೇರಿಯೇಷನ್ಸ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಸಾಂಗಲ್ಲಿ. ಭಾಳ ಖುಷಿ ಆಯಿತು. All the best, thank you, thank you sir. Producer sir, income tax ಅಂತೂ ಕಟ್ತೀರಾ, don't worry, ಅಷ್ಟು ದುಡ್ಡು ಮಾಡ್ತೀರಾ. Thank you.
Okay, Raghu sir ದಯವಿಟ್ಟು.
ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲಿ ಕೂತ್ಕೋಬೇಕಿತ್ತು ಆ್ಯಕ್ಚುಲಿ, ಹಿಂಗೆ ಬಂದ ತಕ್ಷಣ ಫಸ್ಟ್ ಹೈಟ್ ಮ್ಯಾಚ್ ಆಗಲ್ಲ ಅಂತ ಈ ಕಡೆ ಬಂದೆ.
ನೀವು ಕೂರ್ಬೇಕು ಇವ್ರ ಪಕ್ಕ ಅಂದಿದ್ರೆ ಹೇಳಿ.
ಇಲ್ಲ, ಫೋಟೋಲ್ಲೂ ಅಷ್ಟೇ ಮೇಡಮ್, ಆಗಲೇ ಗ್ರೂಪ್ ಫೋಟೋ ತೆಗಿತಾಯಿದ್ರು, ಸ್ಟೂಲ್ ಹಾಕಿ ಅಂದರು ಯಾರೋ ನನಗೆ. ನಿಮ್ಮ ಪಕ್ಕ ಕಷ್ಟ ಆಗುತ್ತೆ ಮೇಡಮ್, ಇರಲಿ ತಮಾಷೆಗೆ ಹೇಳಿದೆ. ಒಂದು ವಿಶೇಷವಾದ ಸಂದರ್ಭದಲ್ಲಿ ಸೇರ್ಕೊಂಡಿದ್ದೀವಿ ಎಲ್ಲರೂ. ಅಂದರೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ನನಗೆ ರತ್ನತೀರ್ಥ ವಿಶೇಷವಾದ ವ್ಯಕ್ತಿತ್ವ ವ್ಯಕ್ತಿ. ಪ್ರಜ್ವಲ್ ಸರ್ ಆಗಲೇ ಹೇಳಿದಾಗೆ ನಾವಿಲ್ಲಿ ಸಾಕಷ್ಟು ಜನ ರಾಯರ ಅಭಿಮಾನಿ ಅಭಿಮಾನಿಗಳೆಲ್ಲ ಭಕ್ತರಿದ್ದೀವಿ, ಎಲ್ಲರೂ ಅನ್ಕೋತೀನಿ, ಎಲ್ಲರೂ ಇದ್ದೀವಿ. ಒಬ್ಬ ಭಕ್ತ ಆ ದೇವರನ್ನ ಯಾವ ಥರ ಶರಣಾಗತಿ ಹೊಂದಬೇಕು, ಸರೆಂಡರ್ ಆಗಬೇಕು ಒಬ್ಬ ದೇವರಿಗೆ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ರತ್ನತೀರ್ಥ. ನಮಗೆ ಗೊತ್ತಿದೆ, ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ತೀವಿ, ಬರ್ತೀವಿ, ಆದರೆ ಆ ದೇವ್ರ ಸೇವೆ ಯಾವ್ಯಾವ ರೂಪದಲ್ಲಿ ಮಾಡ್ಬೋದು ನನಗೆ ಸಾಕಷ್ಟು ಬಾರಿ ಹೇಳಿದ್ದಾರೆ. ಇವತ್ತು ಅವರಿಂದ ನಾನು ಸಾಕಷ್ಟು ಒಬ್ಬ ದೇವರು, ನಾವು ನಂಬುವಂಥ ದೇವರನ್ನ ಸರೆಂಡರ್ ಆದರೆ ನನಗೆ ಎಲ್ಲವೂ ಸಿಗುತ್ತೆ ಪ್ರಪಂಚದಲ್ಲಿ ಅನ್ನೋದಕ್ಕೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಸಿನಿಮಾ ಸಾಕ್ಷಿ. ಅಂದರೆ ಒಬ್ಬ ನಿರ್ದೇಶಕನಿಗೆ ಇವತ್ತೆಲ್ಲ ಸಿಗ್ತಿದೆ, ಇಷ್ಟೊಂದು ಹಿರಿಮೆ, ಇಷ್ಟೊಂದು ಹೊಗಳಿಕೆ, ಪ್ರಶಂಸೆ ಸಿಗ್ತಾ ಇದೆ ಅಂದರೆ ನಿಮ್ಮ ಭಕ್ತಿ ದೇವರು ಮೆಚ್ಚಿದಾನೆ. ಇದು ಹೀಗೆ ಮುಂದುವರಿಲಿ. ನಮಗೆಲ್ಲ ನೀವು ಮಾದರಿಯಾಗಿದ್ದೀರಾ. ನಿಮ್ಮ ಸಾಕಷ್ಟು ವಿಡಿಯೋಗಳನ್ನು ನೋಡಿದ್ದೀನಿ.
ನೀವು ಈ ಸಿನಿಮಾ ಮುಗಿದ ಮೇಲೆ ಸಾಕಷ್ಟು ನೋವುಗಳನ್ನು ಅನುಭವಿಸಿದಿರಿ ಈ ರಿಲೀಸಿಗೆ ಮುಂಚೆ. ಅದು ಬೇರೆ ಬೇರೆ ರೀತಿಯಲ್ಲಿ ಇರ್ಬೋದು, ಎಲ್ಲ ನಿರ್ದೇಶಕರಿಗೂ ನಿರ್ಮಾಪಕರಿಗೂ ಬರುವಂಥದ್ದು, ಕಲಾವಿದರಿಗೂ ಬರುವಂಥದ್ದು. ನಿಮಗೂ ಕೂಡ ಅದು ಬಂದಿತ್ತು. ಅದನ್ನು ನೀವು ಆ ರಾಯರ ಮುಖಾಂತರ ಅದನ್ನು ಎಷ್ಟು ಗಟ್ಟಿಯಾಗಿ ಸ್ವೀಕಾರ ಮಾಡಿದ್ದೀರಾ, ಅದು ನನಗಂತೂ ತುಂಬ ಖುಷಿ ಕೊಡುತ್ತೆ. ನೀವೊಬ್ಬ ರೋಲ್ ಮಾಡೆಲ್ ಅನ್ಕೋತೀನಿ ನಾನು ಈ ವಿಚಾರದಲ್ಲಿ. ಇವತ್ತು ಚಿಕ್ಕ ನಿರ್ದೇಶಕ ಇರ್ಬೋದು, ಮುಂದೆ ತಲೆ ಎತ್ತಿ ನಿಲ್ಲುವಂತಹ ದೊಡ್ಡ ನಿರ್ದೇಶಕರಾಗಿ ಬೆಳೀತೀರಾ. ನೀ ನಿಮ್ಮ ನಿಮ್ಮಂಥವರು ಕನ್ನಡ ಚಿತ್ರರಂಗಕ್ಕೆ ಮೇರುಗಲ್ಲು ಮೇಲುಗಲ್ಲಾಗಿ ನಿಂತ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಳ್ಳೆಯದಾಗಲಿ. ನನಗೊಂದು ಚಿಕ್ಕ ಪಾತ್ರ ಕೊಟ್ಟಿದ್ದೀರಿ, ಅದನ್ನು ನನ್ನ ಕೈಲಾದಷ್ಟು ಶ್ರದ್ಧೆಯಿಂದ ನಿರ್ವಹಿಸಿದ್ದೀನಿ. ಹಾಗೆಯೇ ಇನ್ನು ಪ್ರಶಾಂತ್ ಅವರು ಪ್ರೊಡ್ಯೂಸರು, ಅವ್ರ ಮನೇಲಿ ಬಾಡಿಗೆಗಿದ್ರಂತೆ ರತ್ನತೀರ್ಥ ಅವರು. ಅಲ್ಲಿ ಹೋಗಿ ಬಂದು ಪರಿಚಯ ಆಗಿ, ಸರ್ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿ ಅಂತ ಕೇಳಿಕೊಂಡು, ಅಲ್ಲಿ ಹಿನ್ನೆಲೆ ಗೊತ್ತಿಲ್ಲ ರತ್ನತೀರ್ಥ ಅವ್ರದ್ದು ಪ್ರೊಡ್ಯೂಸರ್ಗೆ. ಅವರು ಜಸ್ಟ್ ನಂಬಿದ್ದಾರೆ ಈ ವ್ಯಕ್ತಿನ. ಅಂದರೆ ಎಷ್ಟು ನಂಬುವಂತಹ ವ್ಯಕ್ತಿತ್ವ ಇವ್ರದ್ದು ಅಂತ. ಒಬ್ಬ ನಿರ್ಮಾಪಕ ಸುಮ್ಮನೆ ದುಡ್ಡು ಹಾಕಲ್ಲ, ಏನಾದ್ರು ಒಂದು ಹಿನ್ನೆಲೆ ಕೇಳ್ಕೊತಾರೆ, ಮತ್ತೊಂದು ಕೇಳ್ಕೊತಾರೆ. ಆ ನಿಟ್ಟಿನಲ್ಲಿ ಪ್ರಶಾಂತ್ ಅವರು ಅವರನ್ನು ಏನು ವಿಚಾರಿಸ್ದೇನೆ ಇವತ್ತು ಈ ಸಿನಿಮಾಕ್ಕೆ ದುಡ್ಡು ಹಾಕಿ ಅದು ಗೆಲ್ಲುವಂತಹ ಹಂತಕ್ಕೆ ಬಂದಿದೆ. ಪ್ರೇಕ್ಷಕ ಮಹಾಪ್ರಭುಗಳು ಆ ಸಿನಿಮಾನ ಕೈ ಹಿಡಿತಾರೆ ಅಂತ ನಾನು ಅನ್ಕೋತೀನಿ. ಹಾಗೆ ಈ ಚಿತ್ರದಲ್ಲಿ ವರ್ಕ್ ಮಾಡಿದಂತಹ ಎಲ್ಲ ನನ್ನ ಕೋ ಆರ್ಟಿಸ್ಟ್ಗಳಿಗೆ, ತಂತ್ರಜ್ಞರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆಯೇ ಮಾಧ್ಯಮದವರು ಸಪೋರ್ಟ್ ಮಾಡ್ತಿದ್ದೀರಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ. Thank you.
Thank you, thank you,
Confirm ಆಗುತ್ತೆ ಅಂತ. ಸೊ thank you again. ನಾನು ಪ್ರೆಸ್ ಆ್ಯಂಡ್ ಮೀಡಿಯಾಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ತೀರ್ಥ ನನಗೆ ಮುಂಚೆಯಿಂದ ಪರಿಚಯ ಇದ್ದರು. ಶಾರ್ಟ್ ಫಿಲಮ್ ಮಾಡಿದ್ವಿ ನಾವೊಂದು, ಆ ನೀನು ಈ ನಾನು ಅಂತ. ಒಂದು ಏಳೆಂಟು ವರ್ಷದಿಂದ ಪರಿಚಯ ಇದ್ವಿ. ಆ್ಯಂಡ್ ಒಂದು ಸಾಂಗ್ ಮಾಡಬೇಕು ಅಂತ ಇನಿಷಿಯಲಿ ಐಡಿಯಾ ಇದ್ದು ಹೇಳ್ತಾ ಇದ್ರು. ಅದಾದಮೇಲೆ ಬಂದ್ಬಿಟ್ಟು ಈ ಥರ ಒಂದು ಸ್ಕ್ರಿಪ್ಟ್ ಹೇಳಿದ್ರು. ಆ್ಯಂಡ್ ಈ ಸ್ಕ್ರಿಪ್ಟ್ ಸ್ಪೆಷಾಲಿಟಿ ಏನಿತ್ತು ಅಂದರೆ, ಈ ಸ್ಕ್ರಿಪ್ಟ್ ಇವಾಗ ಕೂಡ ನಡೀತೈತೆ. ನಾವು ಇವಾಗ ರೀಸೆಂಟಾಗಿ ಒಂದು ಸಲ ನೋಡೋವಾಗಲೂ ಬಂದ್ಬಿಟ್ಟು ಈ ಮೊಬೈಲ್ ಯೂಸ್ ಮಾಡ್ಕೊಂಡು ಟ್ರ್ಯಾಪ್ ಮಾಡೋ ವಿಷಯಗಳು, ಅದಾದಮೇಲೆ ಈ ಫೇಕ್ ಮೆಸೇಜಸ್ ಮಾಡ್ತಾರಲ್ಲ, ಈ ಲವ್ ಟುಡೇಲೆಲ್ಲ ಬಂದ್ಬಿಟ್ಟು ಒಂದು ಫೇಕ್ ಮೆಸೇಜಸ್ ಬರೋದು, ಆ ಥರ ಒಂದು ಪೋರ್ಷನ್ ಎಲ್ಲ ಇತ್ತು ಇದರಲ್ಲಿ. ಅದನ್ನು ಕಾಮಿಕಲ್ಲಾಗಿ ಹೇಳಿ ಆ್ಯಂಡ್ ಹಾರರ್ ಕಾಮಿಡಿನ ಕರೆಕ್ಟಾಗಿ ಬ್ಲೆಂಡ್ ಮಾಡಿದ್ದಾರೆ. ಹೋಪ್ಸೋ ನಾವು ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದೀವಿ. ಕಷ್ಟಪಟ್ಟು ಮಾಡಿದ್ದೀವಿ ಅಂತ ನೋಡೋಕೆ ಹೇಳಲ್ಲ, ಇಷ್ಟಪಟ್ಟು ಮಾಡಿದ್ದೀವಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ನಾನು ಕ್ಯಾಮ್ರಾ ವರ್ಕ್ ತುಂಬ ಟ್ರೈ ಮಾಡಿದ್ದೀನಿ. ಆವಾಗ ಟ್ರೈ ಮಾಡಿದಾಗ ನಾವು ಎಫ್ ಪಿ ಕ್ಯಾಮ್ರಾಸ್ ಎಲ್ಲ ಯೂಸ್ ಮಾಡಿದ್ವಿ. ಬಟ್ ಇವಾಗ ಅದು ತುಂಬ ಫಿಲಮ್ಸಲ್ಲಿ ವರ್ಕ್ ಆಗಿದೆ. ಆ್ಯಂಡ್ ಹಾರರ್ ಪೋರ್ಷನ್ಸ್ ಎಲ್ಲ ಸ್ವಲ್ಪ ಕ್ರಿಯೇಟಿವ್ ಆಗಿ ತೆಗಿಯೋಕ್ಕೆ ಟ್ರೈ ಮಾಡಿದ್ದೆ. ಸೊ thanks. And ನಮ್ಮ ಟೀಮಲ್ಲಿ ತುಂಬ ಜನ ಇದ್ದರು. ನಮ್ಮ ಟೀಮೆಲ್ಲ ಸೇರಿಸಿದ್ರೆ ಬಂದ್ಬಿಟ್ಟು ಸ್ಟೇಜ್ ಸಾಲಲ್ಲ, ಅಷ್ಟೊಂದು ದೊಡ್ಡ ಟೀಮು. ಇವಾಗ ಕೂಡ ತುಂಬ ಜನ ಅಲ್ಲಿ ಕೂತಿದ್ದಾರೆ, ಅಲ್ಲಿದ್ದಾರೆ. ಸೊ ಅಷ್ಟೊಂದು ದೊಡ್ಡ ಟೀಮ್ನ ಬಂದ್ಬಿಟ್ಟು ಆ್ಯಕ್ಚುಲಿ ಸಿಂಗಲ್ ಮ್ಯಾನ್ ಆಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ತೀರ್ಥ ಅವರು. ಸೊ is ಅದೇ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಹೋಪ್ಸು ಹಾರರ್ ಕಾಮಿಡಿ ಚೆನ್ನಾಗಿ ಔಟ್ಪುಟ್ ಬಂದಿದೆ, ವರ್ಕ್ ಆಗುತ್ತೆ ಅಂತ ಅನ್ಕೋತೀನಿ. Thanks. Yeah.
thank Thank you
ಫಸ್ಟಿಗೆ ನಾನು ರತ್ನತೀರ್ಥ ಅವರಲ್ಲಿ ಒಂದು ಕೃತಜ್ಞತೆ ಹೇಳ್ತಾ ಇದ್ದೇನೆ. ಯಾಕಂದರೆ ನಾನು ಬಿಜಾಪುರದಲ್ಲಿರೋನು, ನಾನು ಬಿಜಾಪುರದಲ್ಲಿದ್ದಂಥ ಒಬ್ಬ ವ್ಯಕ್ತಿನ ಕರೆಸಿ ತಮ್ಮ ರೂಮಲ್ಲಿ ಇಟ್ಕೊಂಡು ಸಿನಿಮಾ ಪೂರ್ತಿ ಆಗುತ್ತನ ನನಗೆ ಡೈರೆಕ್ಟರ್ ಅಲ್ಲದೇ ನನಗೆ ಒಳ್ಳೆಯ ಗೆಳೆಯ ನಾವು ಹೆಂಗಿರ್ಬೇಕು ಅನ್ನೋದನ್ನು ಕಲಿಸ್ಕೊಟ್ಟಂಥ ಗುರುಗಳು ಯಾರು ಇದ್ದರೆ ಅದು ನನಗೆ ರತ್ನತೀರ್ಥ ಸರ್ ಅಂತ ಹೇಳ್ತಾ ಇದ್ದೇನೆ. ಹೋಗಿ ಬಂದು ನಿನಗೆ ಕಷ್ಟ ಆಗುತ್ತೋ ನನ್ನ ರೂಮಲ್ಲಿ ಇರು ಅಂತೇಳಿ ಸಿನಿಮಾ ಮುಗಿಯೋ ತನಕನೂ ನನಗೆ ಜೊತೆಯಲ್ಲಿ ಇಟ್ಕೊಂಡು ನನಗೆ ಗೆಳೆಯನಿಗೆ ಹೆಂಗೆ ನೋಡ್ಕೋತಾರೆ ಆ ಥರ ರೀತಿಯಲ್ಲಿ ನಾನು ನೋಡ್ಕೊಂಡಿದ್ದಾರೆ. ಅವ್ರು ಆರ್ಟಿಸ್ಟಾಗಿ ನೋಡಿಲ್ಲ, ನನಗೆ ನನ್ನ ಗೆಳೆಯನಾಗಿ ನೋಡಿದ್ದಾರೆ ಅಂತ ಹೇಳ್ತಾ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ದಯವಿಟ್ಟು ಈ ಚಿತ್ರದಲ್ಲಿ ನನಗೆ ಏನು ಅನ್ನೋದೇ ಗೊತ್ತಿದ್ದಿಲ್ಲ, ಸಿನಿಮಾ ನೋಡಿದ ಬಳಕೆನೇ ಗೊತ್ತಾಗಿರೋದು. ಯಾಕಂದರೆ ದೇವಿನ ಸಿನಿಮಾದಲ್ಲಿ ನಾನು ಏನು ಮಾಡ್ತಾ ಇದ್ದೀವಿ ಅನ್ನೋದೇ ಗೊತ್ತಿದ್ದಿಲ್ಲ, ಆ ಥರ ಮಾಡಿಸಿದ್ದಾರೆ ಸರ್ ನನಗೆ. ಸಿನಿಮಾ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ ಹೋಗು ಅಂತಂದಿದ್ದರು. ಆದರೆ ಈ ನಮ್ಮದು ಮತ್ತು ಈ ಸುಮಂತ್ ಸರ್ದು ಸೇಮ್ ಕ್ಯಾರೆಕ್ಟರು, ದೇವಿನ ಕ್ಯಾರೆಕ್ಟರ್ ಮಾಡಿದ್ದೇವೆ. ಹಾಗೆ ಪ್ರಶಾಂತ್ ಸರ್ಗೆ ತುಂಬ ಧನ್ಯವಾದಗಳು sir.
thank you so much. ಈಗ ಸುಮಂತ್ ಅವರು ನಮ್ಮ ಟಚಿಂಗ್ ಕೃಷ್ಣ.
ಎಲ್ರಿಗೂ ನಮಸ್ಕಾರ. ನಾನು ತೀರ್ಥ ಸುಮಾರು ಹತ್ತು ವರ್ಷ ಹನ್ನೆರಡು ವರ್ಷದ ಸ್ನೇಹಿತರು. ಎಲ್ಲ ಮುಂಚೆ ನಾಟಕ ಮಾಡ್ತಾಯಿದ್ವಿ ಒಂದು ಟೀಮಲ್ಲಿ, ಅಲ್ಲಿಂದ ಪರಿಚಯ ಆಗಿದ್ದು. ಈ ಮಧ್ಯದಲ್ಲಿ ಸಿ ತೀರ್ಥ ಸಿನಿಮಾ ಮಾಡ್ಬೇಕಂತ ಶಾರ್ಟ್ ಮೂವಿಗಳೆಲ್ಲ ಮಾಡ್ತಾಯಿದ್ರು. ಆಗ ಪರಿಚಯ ಆದವರೇ ಪ್ರಶಾಂತ್ ಸರು. ಈ ಸಿನಿಮಾ ಪ್ರಶಾಂತ್ ಸರ್ ಶ್ರಮ, ತೀರ್ಥನ ಕನಸು. ತುಂಬ ಏಳು ಬೀಳುಗಳಾದ್ಮೇಲೆ ಸಿನಿಮಾ ಆಚೆ ಬರ್ತಾ ಇದೆ. ನಾವೇನು ಹೇಳೋಕ್ಕಾಗಲ್ಲ, ಇನ್ನು ಸಪೋರ್ಟ್ ಮಾಡಿ ಸಿನಿಮಾ ನೋಡಿ ಅಂತ ಹೇಳ್ತೀವಿ ಬಿಟ್ಟರೆ ಜಾಸ್ತಿ ಮಾತಾಡೋಕ್ಕಾಗೋದಿಲ್ಲ. Thank you so much.
Thank you so much. ಈಗ ನಮ್ಮ ಬಿ ಜಿ ಎಂ ನಲ್ಲಿರುವಂತಹ ಸತ್ಯ ರಾಧಾಕೃಷ್ಣ ಅವರು.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು ಈ ಮೂವಿಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಇರಲಿಲ್ಲ. ಫಸ್ಟ್ ವಿಜಯರಾಜ್ ಅಂತ ಅವರು ಸಾಂಗ್ಸ್ ಎಲ್ಲ ಅವರೇ ಕಂಪೋಸ್ ಮಾಡಿರೋದು. ಆ, ಆ ಟೈಮಲ್ಲಿ ಬಿ ಜಿ ಎಮ್ಸ್ ಎಲ್ಲ ವರ್ಕ್ ಮಾಡ್ತಿದ್ರು. ಅಲ್ಲಿ ನನಗೆ ಒಂದು ಸೀನ್ ಮಾತ್ರ ಕೊಟ್ಟಿದ್ರು ವರ್ಕ್ ಮಾಡಿ ಅಂತ. ಆ, ಅದು ವರ್ಕ್ ಮಾಡಿಕೊಟ್ಟಿದ್ದೆ. ಅವ್ರಿಗೆ ಇಷ್ಟ ಆಗಿ ಆ, ನೀವೇ ಕಂಟಿನ್ಯೂ ಮಾಡ್ತೀರಾ ಅಂತ ಕೇಳಿದ್ರು. ಯಾಕೆಂದರೆ ಅವರು ಎರಡು ಮೂರು ಪ್ರಾಜೆಕ್ಟ್ಸಲ್ಲಿ ಬ್ಯುಸಿ ಇದ್ದರು. ಸೊ ನಾನು ಮಾಡ್ತೀನಿ ಅಂತಂದೆ. ಯಾಕೆಂದರೆ ವಿಜುವಲ್ಸ್ ಎಲ್ಲ ತುಂಬ ಅಪೀಲಿಂಗ್ ಆಗಿತ್ತು. ಆಮೇಲೆ ಆರ್ಟಿಸ್ಟ್ಗಳೆಲ್ಲ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ನನಗೊಂಥರ ಆಪರ್ಚುನಿಟಿ ಅದು ವರ್ಕ್ ಮಾಡೋದಕ್ಕೆ. ಸೊ ನಾನು ಹೇಳಿದೆ ಮಾಡ್ತೀನಿ ಅಂತ. ಸೊ ರತ್ನ ರತ್ನ ಸರ್ ಮತ್ತು ಪ್ರಶಾಂತ್ ಸರ್ ಇಬ್ಬರೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಥ್ರೂ ಔಟ್ the journey. ಅವ್ರಿಗೆ ಯಾವ ಥರ ಬೇಕು, ಅವ್ರ ಮೈಂಡಲ್ಲಿ ಏನಿತ್ತು ಅದನ್ನು ಆಚೆ ತ- ಆ, ತೆಗೆಯೋದಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದೀವಿ. ಆ್ಯಂಡ್ ಬಂದಿದೆ ಕೂಡ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಬೇಕು ಅಂತ ಆ, ಹೇಳ್ತಾ, thank you, thanks for the whole team, thank you.
Thank you thank you so much sir. ಇದೀಗ ನಮ್ಮ ನಿರ್ಮಾಪಕರು ಪ್ರಶಾಂತ್ ಬಿಜೆ ಸರ್. ಇಲ್ಲ, ನೀವಿಲ್ಲದೆ ಖಂಡಿತ ಸಿನಿಮಾ ಬರೋದಕ್ಕೆ ಸಾಧ್ಯನೇ ಇಲ್ಲ. ಇದೀಗ ನಿರ್ಮಾಪಕರ ಮಾತು.
ಎಲ್ರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ. ಆ್ಯಕ್ಚುಲಿ ಶಾರ್ಟ್ ಮೂವಿ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು ನನಗೆ. ಸೊ ತೀರ್ಥ ಅವ್ರು ಹಂಗೆ ಪರಿಚಯ ಆಯಿತು. ಸೊ ಶಾರ್ಟ್ ಮೂವಿಯಿಂದ ಒಂದು ಮೂವಿನೇ ಮಾಡೋಣ ಅಂತ ಹೇಳಿ ಮಾಡ್ತು. ಎಲ್ಲರೂ ನಿಮ್ಮ ಸಪೋರ್ಟ್ ಇರಲಿ ನನಗೆ ಈ ಮೊದಲನೇ ಸಿನಿಮಾಗೆ. Thank you. ನಾನು ಆ್ಯಕ್ಚುಲಿ ಸಾಫ್ಟ್ವೇರಲ್ಲಿ ವರ್ಕ್ ಮಾಡ್ತಿದ್ದೆ. ಸಾಫ್ಟ್ವೇರು ಈ ಕರೋನಾ ಟೈಮಲ್ಲಿ ಕ್ವಿಟ್ ಆಗಿದ್ದು ನಾನು ಆ್ಯಕ್ಚುಲಿ. ಹೊಸಬ್ರಿಗೆ ಅವಕಾಶ ಕೊಡಬೇಕು ಅಂತ ನಾನು ಆ್ಯಕ್ಚುಲಿ ಬಂದಿದ್ದೀನಿ ಇಂಡಸ್ಟ್ರಿಗೆ.
ಒಂದು ಸಣ್ಣ ರೋಲಲ್ಲಿ ಬಂದಿದ್ದೀನಿ ಸರ್, ಅಷ್ಟೇ, ಸ್ಮಾಲ್ ರೋಲ್ ಅಷ್ಟೇ.
ಏನು ಏನು ಕ್ಯಾರೆಕ್ಟರ್ ಪ್ರೊಡ್ಯೂಸರ್ ಆಗಿದ್ದೀರಾ ಅಂತ?
ಸುಮ್ಮನೆ ಜಸ್ಟ್ ಜಸ್ಟ್ ಒಂದು ಫ್ಯೂ ಸೆಕೆಂಡ್ಸು ಬಂದು ಹೋದೆ ಸರ್.
ಮಾತು ಇಸ್ಕೊಂಡಿದ್ದೀರಾ ಹಂಗಾರೆ?
ಇಲ್ಲ ಸರ್, ಇಲ್ಲ, ಆ್ಯಕ್ಟ್ ಮಾಡಬೇಕು ಅಂತಿರಲಿಲ್ಲ. ತೀರ್ಥ ಅವರು ಒತ್ತಾಯದ ಮೇಲೆ ಮಾಡಿದ್ದೀನಿ ಸರ್.
ಈ ರಿಲೀಸ್ ಈಗ
ರಿಲೀಸು ಜನವರಿ ತರ್ಟಿಯತ್ತಿಗೆ.
ಡಿಸ್ಟ್ರಿಬ್ಯೂಟರ್ ಯಾರು?
ಡಿಸ್ಟ್ರಿಬ್ಯೂಟರ್ ರವೀಶ್ ಅವರು ಅಂತೇಳಿ ಮಾಡ್ತಿದ್ದಾರೆ.
ಯಾಕಂದರೆ ಇದು ಫಸ್ಟ್ ಪ್ರೆಸ್ ಮೀಟ್ ಅಲ್ವಾ, ಹಾಗಾಗಿ ಪ್ಲ್ಯಾನ್ ಯಾಕಂದರೆ ಏನೋ ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀರಿ, ಎಲ್ಲ ಪ್ರಮೋಷನ್ ಆ್ಯಕ್ಟಿವಿಟೀಸ್ ಎಲ್ಲ ಒಂಚೂರು ಮಾಡ್ಕೋಬೇಕು, ನೋಡ್ಕೊಂಡು ಮಾಡಿ.
ಹೌದು ಸರ್, ಹೌದು ಹೌದು ಸರ್. ಸರಿ ಸರ್, ನೋಡ್ತೀನಿ. ಓಕೆ ಸರ್, ನಿಮಗೂ ಸರ್ ಎಲ್ಲರಿಗೂ ಧನ್ಯವಾದಗಳು ಸರ್. ಹ್ಞೂ.
Thank you, thank you so much sir. ಇದೀಗ ಎಲ್ಲರೂ ನಿರ್ದೇಶಕರ ಬಗ್ಗೆ ಮಾತನಾಡಿದ್ರು, ಇದೀಗ ನಿರ್ದೇಶಕರು ಎಲ್ಲರ ಬಗ್ಗೆ ಮಾತನಾಡುವ time. Over to you Ratnatirtha ಅವರೇ.
ನಮಸ್ತೆ ಎಲ್ರಿಗೂ, ಮಾಧ್ಯಮದವರಿಗೆ ಮತ್ತು ಪತ್ರಕರ್ತರಿಗೆ ಎಲ್ಲರಿಗೂ ಸುಸ್ವಾಗತ. AlleDrawAlleBahumana ಅಂತೇಳಿ. ಸೊ ನಾನು ಈ ಸಿನಿಮಾದ ನಿರ್ದೇಶಕ ರತ್ನತೀರ್ಥ ಅಂತೇಳಿ. ಆ, ಈ ಸಿನಿಮಾ ಮೊದಲೇ ಶುರುವಾಗೋಕ್ಕಿಂತ ಮುಂಚೆಗೆ ಒಂದು ಕಿರುಚಿತ್ರ ಅಂತೇಳಿ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಸರ್ನ ಮೀಟ್ ಆಗಿದ್ದು. ಇಲ್ಲ ಸರ್, ಒಂದು ಆಲ್ಬಮ್ ಸಾಂಗ್ ಮಾಡೋಣ ಅಂತೇಳಿ. ಅದಾಗಿ ಒಂದು ಒಂದು ಚಿಕ್ಕದಾಗಿ ಸ್ಕ್ರಿಪ್ಟ್ ಹೇಳಿದೆ ಸರ್, ಚಿಕ್ಕದಾಗಿ ಒಂದು ಸಿನಿಮಾದ್ದು ಈ ಥರದ್ದು ಕೇಳ್ತೀರಾ ನೋಡಿ ಅಂತೇಳಿ. ಕೇಳ್ತಿದ್ದಂಗೆ ಸರ್, ಇಲ್ಲ ಚೆನ್ನಾಗಿದೆಯಲ್ಲ, ಇದನ್ನೊಂದು ಚೆನ್ನಾಗಿ ಮಾಡ್ಬೋದಲ್ವಾ ಒಂದು ಅಂತೇಳಿ ಹೇಳಿದ್ರು. ಸೊ ಹಾಗಾಗಿ ಒಂದು ಸಿನಿಮಾ ಪ್ಲ್ಯಾನ್ ಆಯಿತು. ಹೊಸ ಟೀಮ್ ಎಲ್ಲ ಸೇರಿಕೊಂಡು, ಹೊಸಬರೆಲ್ಲ ಸೇರಿಕೊಂಡು, ಹತ್ತತ್ರ ನಾನೊಂದು ಮೂರು ಶಾರ್ಟ್ ಫಿಲಮಲ್ಲೂ, ಪ್ರತಿ ಶಾರ್ಟ್ ಫಿಲಮಲ್ಲೂ ಫಸ್ಟು ಶಾರ್ಟ್ ಫಿಲಮ್ ಅಮೃತವರ್ಷಿಣಿ ಅಂತೇಳಿ ಒಬ್ಬರು ಪ್ರೊಡ್ಯೂಸ್ ಮಾಡಿದರು. ಸೊ ಈ ನಾನು ಆ ನೀನು ಅಂತೇಳ್ಬಿಟ್ಟು first short film Mysuru Mysuru Snake Shyam ಅವರು ಮಾಡಿದರು. ಅದು ಚೆನ್ನಾಗಾಯಿತು. ಅದಾದಮೇಲೆ ರತಿ ವಿ ಜ್ಞಾನ ಅಂತ ಹೇಳ್ಬಿಟ್ಟು ಎರಡನೇ ಶಾರ್ಟ್ ಫಿಲಮು, ಅದು ತುಂಬ ಚೆನ್ನಾಗಾಯಿತು. ಸುಂಕ ಅಂತ ಹೇಳ್ಬಿಟ್ಟು ಒಂದು ಕಾಲೇಜ್ ಟೀಮ್ ಎಲ್ಲ ಸೇರಿ, ಆ, ಆ, ಶಿಕ್ಷಕರೆಲ್ಲ ಸೇರಿಬಿಟ್ಟು ಒಂದು ಅವಕಾಶ ಕೊಟ್ಟಿದ್ದರು, ಒಂದು ಶಾರ್ಟ್ ಫಿಲಮು ಸಮಾಜಕ್ಕೆ ಏನಾದರೂ ಒಂದು ಸಂದೇಶ ಕೊಡಬೇಕು ಅಂತೇಳಿ. ಸೊ ಅದು ಆದಮೇಲೆ ಏನು ಮಾಡೋದು ಅಂತ ಇದ್ದಾಗ ಆಲ್ಬಮ್ ಸಾಂಗ್ ಮಾಡೋಣ ಅಂತ ಪ್ಲಾನ್ ಆಗಿದ್ದು, ಬಟ್ ಅದು ಸಿನಿಮಾ ಆಯಿತು. ಸೊ ತುಂಬ ಚೆನ್ನಾಗಿ ಹೊಸೊಬ್ರನ್ನ ಇಟ್ಕೊಂಡು ಆ, ಒಂದು ಅದ್ಭುತವಾಗಿ ಏನಾದರೂ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು ಸಿನಿಮಾ ಇದು. ಈ ಸಿನಿಮಾ ಒಂದು ದೊಡ್ಡ ಪವಾಡನೇ ಆಗೋಯ್ತು. ಏನು ಅಂದರೆ ಅಪ್ಪು ಸರ್ ಆಡಿದ್ದು ಸಿನಿಮಾ ಇದು, ಉಪ್ಪಿ ಸರ್ ಆಡಿದ್ದಾರೆ, ಆ, ರಿಷಿ ಅವರು ಆ್ಯಕ್ಟ್ ಮಾಡಿದ್ದಾರೆ, ಅದಾದಮೇಲೆ ರಾಜೇಶ್ ಕೃಷ್ಣ ಅವರು ರಾಜೇಶ್ ಕೃಷ್ಣನ್ ಅವರು ಆಡಿದ್ದಾರೆ, ವಾಣಿ ಹರಿಕೃಷ್ಣ ಅವರು ಆಡಿದ್ದಾರೆ. ಆ, ಒಂದು ಕಂ ಕಂಪ್ಲೀಟೆಡ್ ಆಗಿ ಒಂದು ಪ್ಯಾಕೇಜ್. ಅಂದರೆ ಒಂದು ಸಿನಿಮಾ ಅಂತಂದರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರುತ್ತೆ, ಅಥವಾ ರೊಮ್ಯಾಂಟಿಕ್ ಆಗಿರುತ್ತೆ, ಅಥವಾ ಬೇರೆ ಏನೋ ಸ್ಪೆಷಲಾಗಿ ಒಂದೊಂದು ಒಂದೊಂದು ಜಾನರ್ ಈ ಥರ ಇರುತ್ತೆ. ಬಟ್ ಈ ಸಿನಿಮಾ ಕಮರ್ಷಿಯಲ್ ಆಗಿದೆ, ಕಮರ್ಷಿಯಲ್ ಕಂಟೆಂಟ್ ಆಗಿರ್ತಕ್ಕಂಥ ಸಿನಿಮಾ. ಎಲ್ಲದನ್ನು ಕೂಡ ಎಂಜಾಯ್ ಮಾಡ್ಬೋದು ಈ ಸಿನಿಮಾದಲ್ಲಿ. ಸೊ ಒಂದು ಈ ಥರದ್ದು ಒಂದು ಕನಸನ್ನ ಇಟ್ಕೊಂಡು ಅದನ್ನು ಬೆಳಕಿಗೆ ತರೋಕ್ಕೆ ನನಗೆ ಪ್ರೊಡ್ಯೂಸರ್ ತುಂಬ ಸಹಾಯ ಮಾಡಿದ್ದಾರೆ. ಇಲ್ಲ ಸರ್, ನನಗೆ ಇದು ಬೇಕು ಸರ್, ಇದನ್ನ ಮಾಡಬೇಕು ಸರ್ ಅಂತಿದ್ದಂಗೆ, ಇಲ್ಲ ಮಾಡಿ, ನೀವು ಚೆನ್ನಾಗಿ ಮಾಡ್ತಿದ್ದೀರಾ ಮಾಡಿ, ಚೆನ್ನಾಗಿ ಮಾಡ್ತಿದ್ದೀರಾ ಮಾಡಿ. ಸೊ ತುಂಬ ಕಡಿಮೆ ಅದ್ರಲ್ಲಿ ಸ್ಟಾರ್ಟ್ ಮಾಡಬೇಕಿಲ್ಲ, ಒಂದು ಫೈವ್ ಡಿದ್ರಲ್ಲಿ ಮಾಡ್ಬಿಡೋಣ, ಒಂದು ಸೋನಿದ್ರಲ್ಲಿ ಮಾಡ್ಬಿಡೋಣ, ಈ ಥರದ್ದು ಒಂದು ಥಾಟ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಇಲ್ಲ ಸರ್, ನೀವು ಚೆನ್ನಾಗಿ ಮಾಡ್ತಿದ್ರೆ ಚೆನ್ನಾಗಿ ಮಾಡಿ ಅಂತ ಹೇಳ್ಬಿಟ್ಟು ಅದಕ್ಕೆ ಅಂತಲೇ ಬಜೆಟ್ ಕೊಟ್ಟು ಚೆನ್ನಾಗಿ ಮಾಡೋಕ್ಕೆ ಇವಾಗ ಮನೇಲಿಲ್ಲೆಲ್ಲ song, romantic song, Appu sir ಆಡಿರೋ song ಮನೇಲಿ ಶೂಟ್ ಮಾಡಿದ್ದೀನಿ. ಅದಾದಮೇಲೆ ರಿಷಿ ಅವ್ರ ಸಾಂಗು ತುಂಬ ಸೆಟ್ ಹಾಕ್ಬಿಟ್ಟು ಒಂದು ನೂರು ನೂರೈವತ್ತು ಜನ ಜೂನಿಯರ್ಸ್ ಇಟ್ಕೊಂಡು ಇಮ್ರಾನ್ ಮಾಸ್ಟ್ರು ತುಂಬ ಅದ್ಭುತವಾಗಿ ಕೊರಿಯಾ ಕೊರಿಯೋಗ್ರಫಿ ಮಾಡಿದ್ದಾರೆ. ಸೊ ಈ ಥರದ್ದೊಂದು ಔಟ್ಪುಟ್ ಬರಬೇಕು ಅಂತಂದರೆ ಪ್ರೊಡ್ಯೂಸರ್ ಸಹಕಾರ ತುಂಬ ಅದ್ಭುತವಾಗಿ ಬೇಕು ಇದಕ್ಕೆ. ಸೊ ಹಾಗಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಈ ಸಿನಿಮಾ.
ಮತ್ತು ಸ್ಟಾರ್ಟಿಂಗಲ್ಲಿ ಯಾರನ್ನ ಹಾಕ್ಕೊಂಡು ಸಿನಿಮಾ ಮಾಡೋದು, ಇದು ಒಂಚೂರು ಮೇಡಮ್ ಅಂದರೆ ಈಗ ಹೀರೋಯಿನ್ ಓರಿಯೆಂಟೆಡ್ ಆಗಿ ಇರೋದ್ರಿಂದ ಸೊ ಯಾರು ಅಂತ ಯೋಚನೆ ಮಾಡ್ತಿದ್ದಂಗೆ ಆ ಟೈಮಲ್ಲಿ ನಮ್ಮ ಮೇಡಮ್ ತುಂಬ ಫೇಮಸ್, ಟಗರು ಸರೋಜ ಟಗರು ಸರೋಜ ಅಂತೇಳಿ. ಸೊ ಮೇಡಮ್ಮು ತುಂಬ ಸೂಕ್ತ ಅನ್ನಿಸ್ತು ಈ ಕ್ಯಾರೆಕ್ಟರ್ಗೆ. ಸೊ ಅವ್ರನ್ನ ತೊಗೊಂಡು ಮತ್ತು ಶೌರ್ಯ ಅಂತೇಳಿ ಡ್ರಾಮಾ ಟೀಮು ನಾಟಕದಲ್ಲಿ ಮಾಡ್ತಾಯಿದ್ರು. ಸೊ ಅವ್ರನ್ನ ಇಟ್ಕೊಂಡು ಸೊ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರೇಮ್ ಕತೆ ಜೊತೆಗೆ ಒಂದಷ್ಟು ಹೊಸಬ್ರು, ಈಗ ಪರಶುರಾಮ್ ಇರ್ಬೋದು, ಮತ್ತು ಸುಮಂತ್ ಇರ್ಬೋದು, ಇನ್ನೊಬ್ರು ಧನು ಅಂತ ಇದ್ದಾರೆ, ಅವ್ರು ಇರ್ಬೋದು. ಸೊ ಈ ಹುಡುಗರು ಒಂದು ನಾವು ಫೇಸ್ಬುಕ್ಕಲ್ಲಿ ಒಂದಷ್ಟು ಟ್ರ್ಯಾಪ್ಗಳಲ್ಲಿ ಬಲೆಗೆ ಬೀಳ್ತೀವಿ. ಈ ಥರದ್ದೊಂದು ಟ್ರ್ಯಾಪಲ್ಲಿ ಸಿಗಾಕೊಂಡ್ರೆ ಏನಾಗುತ್ತೆ ಅನ್ನೋದು ಒಂದು ಕತೆನ ಹೇಳ್ತಾ ಇದ್ದೀವಿ. ಆ ಕತೆನ ಆ ಒಂದು ವೆಬ್ ಸೀರೀಸ್ ಮುಖಾಂತರ ಅದು ಒಂದು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ವಿಜಯ್ ಸರ್ ತುಂಬ ಸಖತ್ತಾಗಿ ಇದು ಮಾಡಿಕೊಟ್ಟಿದ್ದಾರೆ ಆ ಕ್ಯಾರೆಕ್ಟ್ರು. ಮತ್ತು ರಾಘು ಸರ್, ಈ ಒಂದಷ್ಟು ಹುಡುಗರು ಎಲ್ಲರನ್ನೂ ಒಂದು ಪ್ಲೇಸ್ನ ಹುಡ್ಕೊಂಡು ಹುಡ್ಕೊಂಡು ಹೋದಾಗೆಲ್ಲ ರಾಘು ಸರ್ ಕನೆಕ್ಟ್ ಆಗಿಬಿಟ್ಟು ಅಲ್ಲಿಂದ ಒಂದು ಹೌಸ್ಗೆ ಹೋಗುವಂಥ ಒಂದು ಸಂದರ್ಭ. ಸೊ ಆ ಮನೆಯಲ್ಲಿ ನಡೀತಕ್ಕಂಥ ಒಂದು ಘಟನೆ ಅಂದರೆ ಬೇರೆ ಥರದ್ದು ಯೂಶ್ವಲ್ ಆಗಿ ಒಂದು horror cinema, comedy cinema, suspense thriller cinema, ಇದು ಕಂಪ್ಲೀಟೆಡ್ ಆಗಿ ಪ್ಯಾಕೇಜ್ ಆಗಿದೆ.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಸಿಗುತ್ತೆ ಹಂಗಾರೆ.
ಹಾಂ ಸರ್, ಖಂಡಿತವಾಗಿ ಸಿಗುತ್ತೆ ಸರ್. ಮತ್ತು ಮೇಡಮ್ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಮೇಡಮ್ ಸ್ಟಾರ್ಟಿಂಗಲ್ಲಿ ನನಗೂ ಒಂಚೂರು ಭಯ ಇತ್ತು. ಸೊ ನಾನು ಹೊಸ ನಿರ್ದೇಶಕ, ಮೇಡಮ್ ಅವ್ರು ಆಲ್ರೆಡಿ ಟಗರದ್ರಲ್ಲಿ ಒಂದು ಫೇಮ್ ತೊಗೊಂಡಿದ್ದಾರೆ, ಹೆಂಗೆ ನನಗೆ ಹ್ಯಾಂಡ್ಲ್ ಮಾಡೋಕ್ಕಾಗುತ್ತಾ ಇಲ್ವಾ ಅಂತೇಳಿ. ಸರ್ನೂ ಅದೇ ಹೇಳಿದ್ರು, ನೋಡಿ ಸರ್ ನಿಮಗೆ ಹೇಗೆ ನಿಮ್ಮ ಅನುಕೂಲ ನೋಡಿ ಯೋಚನೆ ಮಾಡಿ ಅಂತೇಳಿ. ಇಲ್ಲ ಸರ್ ಅಂದರೆ ಫಸ್ಟ್ ಟೈಮ್ ಫಸ್ಟ್ ಮೀಟಲ್ಲೇ ಹೇಳಿದ್ರು, ಇಲ್ಲ ಸರ್ ನಾನು ಎಷ್ಟಾಗುತ್ತೋ ನನ್ನ ಕಡೆಯಿಂದ ಅಷ್ಟು ಸಪೋರ್ಟ್ ಮಾಡ್ತೀವಿ ಅಂತೇಳಿ. ಸ್ಟಾರ್ಟಿಂಗ್ ಡೇಯಿಂದ ಇವತ್ತಿನ ತನಕ ಮೇಡಮ್ ಜೊತೆಗೆ ಒಂಥರ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಸಪೋರ್ಟ್ ಮಾಡಿದ್ದಾರೆ. ತುಂಬ ತುಂಬ thank you madam.
ಕೈಗೆ ಹಾಕೊಂಡಿಲ್ಲ ನೀವು?
Sir
ಕೈಗೆ ಹಾಕೊಂಡಿದ್ದಲ್ಲ, ಅದೇನು ಶೂಟಿಂಗ್ ಆದ್ಮೇಲೆ ಹಾಕೊಂಡಿರೋದಾ?
ಏ ಇಲ್ಲ ಸರ್, ನಾನು ಸ್ಟಾರ್ಟಿಂಗಿಂದನೂ ಹಾಕ್ಕೊತೀನಿ. ಅಪ್ಪ ಪೂಜೆ ಮಾಡ್ತಾರೆ, ಸೊ ನನಗೆ ತುಂಬ ಇಷ್ಟ.
ಹಾಂ, ಹಾಗೆ ರಾಯ ರಾಯರ ರಾಯರ ಭಕ್ತರು ನೀವು.
ಹಾಂ ಹಾಂ ಸರ್.
ಈ ರಾಯರ ಭಕ್ತರಾಗಿದ್ಕೊಂಡು ಎಲ್ಲ ದೇವ್ರ ಸಿನಿಮಾ ಮಾಡ್ಕೊಂತ ನಿಮ್ಮ ಹರರ್ ಸಿನಿಮಾ ಇಟ್ಕೊಂಡಿದ್ದೀರಾ?
ಸರ್ ಇಲ್ಲ, ಇದರಲ್ಲಿ ಅದೇ ಕಂಟೆಂಟ್ ಸರ್. ನಿಮ್ಗೆ ಆರ್ ಆರ್ ಥರದ್ದು ಅನಿಸುತ್ತೆ ಸಿನಿಮಾ, ಬಟ್ ಇದರಲ್ಲಿ ಡಿವೈನ್ ಆ್ಯಕ್ಟಿವೇಟ್ ಥರದ್ದೇ ಇದೆ ಸಿನಿಮಾದಲ್ಲಿ. ಅಂದರೆ ಇನ್ಸ್ಟೆಂಟ್ ಕರ್ಮ ಥರ ಸರ್. ಸ್ವರ್ಗ ನರಕ ಎಲ್ಲ ಏನು ಅನ್ಕೊಂತೀವಿ ನಾವೇನು ಅನ್ಕೊಂತೀವಿ ಅಂದರೆ ನಾವು ಸತ್ತೋದ್ಮೇಲೆ ಸ್ವರ್ಗ ನರಕ ಇದೆ, ಇವಾಗ ಏನು ಬೇಕಾದರೂ ಮಾಡ್ಬೋದು ಅಂತ ಅನ್ಕೊಂತೀವಿ. ಬಟ್ ಇಲ್ಲಿ ಇಲ್ಲೇ ಸ್ವರ್ಗ ಇಲ್ಲೇ ನರಕ. ನಾವೇನು ತಪ್ಪು ಮಾಡ್ತೀವೋ ಅದು ಇಲ್ಲೇ ಅನುಭವಿಸ್ಬೇಕು. ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಅನ್ನೋದು ಈ ಸಿನಿಮಾದ ಮೇನ್ ಉದ್ದೇಶ ಸರ್. ಸೊ ಸರ್ ಇಲ್ಲ ಸರ್, ಕ ಇನ್ಸ್ಟೆಂಟ್ ಕರ್ಮ ಹಾಗೆ ಹಾಗೆ ಆ್ಯಕ್ಟ್ ಆಗುತ್ತೆ ಇವಾಗ, ಹಾಗಾಗಿ ಕಲಿಯುಗ ಅಲ್ವಾ ಸರ್, ಹಾಗಾಗಿ. So
Thank you, thank you so much director sir. ಇದೀಗ ನಮ್ಮ ರಿಷಿಕಾ ರಾಜ್ ಅವರು ಮಾತನಾಡಬೇಕು ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತಹ ಮೀಡಿಯಾ, ಪ್ರೆಸ್ ಮೀಡಿಯಾದವ್ರಿಗೂ ನನ್ನ ನಮಸ್ಕಾರ. ಆ, ಎಲ್ಲರೂ ನನ್ನ ಸಿನಿಮಾದ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಸಿನಿಮಾದ ಟ್ರೈಲರು, ಸಾಂಗ್ಸ್ನ ಈಗಷ್ಟೇ ನೋಡಿದ್ದೀರಾ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ನಂಬಿದ್ದೀನಿ. ಸೊ ಈ ಮೂವಿ ಬಗ್ಗೆ ಹೇಳಬೇಕು ಅಂದರೆ, ಪ್ರತಿಯೊಂದು ಆರ್ಟಿಸ್ಟ್ಗೂ ತುಂಬ ಕನಸಿರುತ್ತೆ. ತುಂಬ ಕನಸು ಕಟ್ಟು ಒಂದು ಇಂಡಸ್ಟ್ರಿಗೆ ಬಂದಿರ್ತಾರೆ. ಸೊ ಆ ಕನಸಲ್ಲಿ ನಾನು ಒಂದು ಒಂದು ಅಂದರೆ ನಾನು ಆ ಥರ ಒಂದು ಕನಸು ಕಟ್ಟಿದ್ದೇನೆ, ಒಂದು ಆರ್ಟಿಸ್ಟ್ ಆಗಬೇಕು ಅನ್ನೋದು. ಒಂದು ಪ್ಲ್ಯಾಟ್ಫಾರ್ಮ್ ಅನ್ನೋದು ನನಗೆ ಕರೆಕ್ಟಾಗಿ ಸಿಕ್ಕಿರಲಿಲ್ಲ.
ನಾನು ಹತ್ತು ವರ್ಷ ಆಯಿತು ಇಂಡಸ್ಟ್ರಿಗೆ ಬಂದು. ಬಂದುಬಿಟ್ಟು ಹೊಟ್ಟೋಗಿದ್ದೆ, ನನಗೆ ಬೇಡ, ನಮಗೆಲ್ಲ ಸೆಟ್ ಆಗಲ್ಲ ಇಂಡಸ್ಟ್ರಿ ಅಂತಂದ್ಬಿಟ್ಟು ಹೊಟ್ಟೋಗಿದ್ದೆ. ಆಫ್ಟರ್ ಟಗರು ಆದಮೇಲೆ ನಾನು ಕಮ್ ಬ್ಯಾಕ್ ಮಾಡಿದ್ದು. ಸೊ ಟಗರು ಆದಮೇಲೆ ನಾನೊಂದು ಸಾಕಷ್ಟು ಮೂವಿ, ಒಂದು ಎರಡು ಮೂರು ಮೂವಿ ಹೀರೋಯಿನಾಗೂ ಆ್ಯಕ್ಟ್ ಮಾಡಿದೆ. ಬಟ್ ಈ ಮೂವಿ ತುಂಬ ಸ್ಪೆಷಲ್ ನನಗೆ, ಯಾಕೆ ಅಂದರೆ ಇದು ಒಂದು female oriented full fledge movie, full fledge ಆಗಿ ನಾನು ಆ್ಯಕ್ಟ್ ಮಾಡಿರೋದ್ರಿಂದ ಇದು ಒಂದು ತುಂಬ ಎಕ್ಸೈಟ್ಮೆಂಟ್ ಇದೆ ನನಗೆ. ಸೊ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ಈ ಮೂವಿಲಿ ಒಂದು ಡಿಸೋಜಾ ಅಂತ ಒಂದು ಪಾತ್ರ ಮಾಡಿದ್ದೀನಿ. ಸೊ ಆ ಪಾತ್ರ ಮಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ಅದು ಕಷ್ಟ ಅನ್ನೋದಕ್ಕಿಂತ ಕಷ್ಟಪಟ್ಟು ಇಷ್ಟ ಆಗಿ ಮಾಡಿದ್ದೀನಿ. ಒಂದು ಫೈಟ್ ಗೆಟಪ್ಸ್ ಇದೆ ನನಗೆ, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಗೆಟಪ್ಸ್ ನನಗೆ ಡೈರೆಕ್ಟರ್ಸು ಮಾಡಿದ್ದಾರೆ. ನನಗೆ ಫಸ್ಟ್ ಟೈಮ್ ಬಂದು ರತ್ನತೀರ್ಥ ಸರು, ಮೇಡಮ್ ನೀವು ಈ ಮೂವಿಗೆ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಬೇಕು ಅಂದರು. ನಾನು ಯಾವುದೋವರೆಗೂ ಯಾವ ಮೂವಿನೂ ಹೀರೋಯಿನ್ ಆಗಿ ಸೈನ್ ಮಾಡಿರಲಿಲ್ಲ. ನನಗೆ ಫಸ್ಟಾಗಿ ಹೀರೋಯಿನ್ ಚಾನ್ಸ್ ಕೊಟ್ಟಿದ್ದೆ ನಮ್ಮ ರತ್ನತೀರ್ಥ ಸರು. ಬಟ್ ಅದಕ್ಕೆಲ್ಲ ಸಪೋರ್ಟ್ ಬೇಕು ನಮ್ಮ ಪ್ರಶಾಂತ್ ಸರ್. ಅವರಿಲ್ಲದೆ ನಾವು ಈ ಸಿನಿಮಾ ಮಾಡೋದಕ್ಕೆ ಆಗೋದೇ ಇಲ್ಲ. So thank you sir, thank you Prashanth sir and Ratnatheertha sir. So ಮತ್ತು ಇನ್ನೂ ತುಂಬ ವಿಶೇಷ ಇದೆ, ವಿಶೇಷಗಳಿದೆ ನನ್ನ ಸಿನಿಮಾದಲ್ಲಿ. ನಾನು ಯುವರತ್ನ ಆ್ಯಕ್ಟ್ ಮಾಡಬೇಕಾದ್ರೆ ಆ ಅಪ್ಪು ಸರ್ನ ಕೇಳಿದ್ದೆ. ಅದಾದಮೇಲೆ ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀನಿ, ನನ್ನ ಸಿನಿಮಾದಲ್ಲಿ ಒಂದೇ ಒಂದು ಹಾಡಿದೆ ಹಾಡ್ಕೊಡಿ ಅಂತ. ಅವರು ಹೋಗೋದಕ್ಕೆ ಒಂದು ಟೆನ್ ಡೇಸ್ ಬಿಫೋರ್ ಅನ್ಕೊತೀನಿ, ಹಿಂದಿನ ದಿನ ಕೇಳಿದ್ದು, ನೆಕ್ಸ್ಟ್ ಡೇಗೆ ಬಂದು ಸರ್ ನನಗೆ ಸಿನಿಮಾದಲ್ಲಿ ಹಾಡು ಹೇಳಿದ್ರು. ಇವತ್ತು ಅವರಿಲ್ಲ, ಬಟ್ ಅವ್ರ ಬ್ಲೆಸ್ಸಿಂಗ್ಸ್ ನಮ್ಮ ಜೊತೆ ಇದೆ. ಆ್ಯಂಡ್ ಉಪೇಂದ್ರ ಸರ್ ಕೂಡ ಅಷ್ಟೇ, ಅವ್ರನ್ನೂ ನಾನು ಫೋನ್ ಮಾಡಿ ಕೇಳಿದೆ, ಈ ಥರ ಸರ್ ನನ್ನ ಮೂವಿಲಿ ಒಂದು ಹಾಡು ಹೇಳಬೇಕು ಅಂತ. ಖಂಡಿತ ಎಲ್ಲರೂ ತುಂಬ ತುಂಬ ದೊಡ್ಡ ದೊಡ್ಡ ಸಿಂಗರ್ಸು, ರಾಜೇಶ್ ಕೃಷ್ಣನ್ ಸರ್ ಇರ್ಬೋದು, ಉಪೇಂದ್ರ ಸರ್ ಇರ್ಬೋದು, ಅಮೃತ ವರ್ಷಿಣಿ ಆ್ಯಂಡ್ ವಾಣಿ ಹರಿಕೃಷ್ಣ ಇರ್ಬೋದು, ಯಾರು ಸರ್? ಹಾಂ, ಇನ್ನು ತುಂಬ ಜನ, ಸಾಕಷ್ಟು ಜನ ಸಿಂಗರ್ಸು ನನ್ನ ಮೂವಿಗೆ ಸ ಹಾಡು ಹೇಳಿದ್ದಾರೆ. ತುಂಬ ಖುಷಿಯಾಗಿದೆ. ಆ್ಯಂಡ್ ಇದೇ ತಿಂಗಳು ಜನ್ವರಿ ಮೂವತ್ತನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಸಿನಿಮಾ ಥಿಯೇಟ್ರಿಗೇ ಬಂದು ಸಿನಿಮಾ ನೋಡಿ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಹಾಗೆ
ಅಲ್ಲ, ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು, ನಿಮ್ಗೆ ಇದು ಗ್ರಾಫ್ ಚೇಂಜ್ ಆಗುತ್ತೆ ಈ ಸಿನಿಮಾ ಮೂಲಕ ಅಂತ?
ಖಂಡಿತ ಸರ್. ಆ್ಯಕ್ಚುಲಿ ನಾನು ಒಂದು ಆರ್ಟಿಸ್ಟ್ ಆಗೋದಕ್ಕೆ ತುಂಬ ಸ್ಟ್ರಗ್ಲಿಂಗ್ ಪಟ್ಟಿದ್ದೀನಿ. ಅದು ಒಂದು ಪ್ಲ್ಯಾಟ್ಫಾರ್ಮ್ ಇವತ್ತು ನನಗೆ ಸಿಕ್ಕಿದೆ. ಸೊ ಆ ಪ್ಲಾಟ್ಫಾರ್ಮ್ನ ನಾನು ತುಂಬ ಚೆನ್ನಾಗಿ ಆಪರ್ಚುನಿಟಿನ ಯೂಸ್ ಮಾಡ್ಕೊಂಡಿದ್ದೀನಿ ಅಂತ ನನಗೆ ನನ್ನ ಕೈಯಲ್ಲಾದಷ್ಟು ನಾನು ಅದಕ್ಕೆ ನನ್ನ ಕ್ಯಾರೆಕ್ಟರ್ಗೆ ನಾನು ನ್ಯಾಯ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಸರ್.
ಓಕೆ.
ಹಾಗೆ ಈ ಮೂವಿಲಿ ಸಾಕಷ್ಟು ಜನ ಕೆಲಸ ಮಾಡಿದ್ದಾರೆ. ಗ್ರೀಷ್ಮಾ ಇರ್ಬೋದು, ಸುಷ್ಮಿತಾ ಇರ್ಬೋದು, ಲೈಕ್ ಸುಮಂತ್, ನಮ್ಮ ಡೈರೆಕ್ಟರ್ ಸರ್ ಅಂದರೆ ಮೂವಿಲಿ ಆ್ಯಕ್ಟ್ ಮಾಡಿರೋದು ರಘು ಸರ್ ಇರ್ಬೋದು, ಸಾಕಷ್ಟು ಜನ ಈ ಮೂವಿಲಿ ಆ್ಯಕ್ಟ್ ಮಾಡಿದ್ದಾರೆ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೇ ಈ ಸಿನಿಮಾ ಮಾಡೋಕ್ಕಾಯ್ತು. ಆ್ಯಂಡ್ ತುಂಬ ಕಷ್ಟ ಆಗಿದೆ ಈ ಸಿನಿಮಾ ರಿಲೀಸ್ ಆಗೋದಕ್ಕೆ. ಇವತ್ತು ರಿಲೀಸ್ ಆಗ್ತಿದೆ ಈ ಸದ್ಯದಲ್ಲೇ, ನೆಕ್ಸ್ಟು ಜನವರಿ ಮೂವತ್ತನೇ ತಾರೀಕು. ನಿಮ್ಮೆಲ್ಲರ ಆಶೀರ್ವಾದ, ಬ್ಲೆಸ್ಸಿಂಗ್ಸ್, ಸಪೋರ್ಟು ಇದೇ ಥರ ಇರಲಿ. ಖಂಡಿತ ಎಲ್ಲರೂ ನಿಮ್ಮ ನಿಮ್ಮ ಸ್- ಆ, ಹತ್ರದ ಸಿನಿಮಾ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. Thank you so much. ಅಂದರೆ ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು, ನಾನು ಆ್ಯಕ್ಟ್ರೆಸ್ ಆಗೋದಕ್ಕೆ ನನ್ನ ತಂದೆ ತಾಯಿ ಎಲ್ಲರೂ ತುಂಬ ಸಪೋರ್ಟ್ ಇದೆ. ಅದಕ್ಕೂ ಕೂಡ thank you so much ಅಂತ ಹೇಳ್ತೀನಿ. Thank you.